ಜವಳ್ಕರ್ ಸರ್, ದತ್ ಕುಮಾರ್, ನ್ಯಾಯಾಧೀಶರಾದ ದತ್ ಕುಮಾರ್ ಅವರ ತಂದೆ ತಾಯಿಯವರಾದ ಜವಳ್ ಕುಮಾರ್ ಸರ್ ಹಾಗೂ ದಂಪತಿಗಳು ಸನ್ಮಾನ ಮಾಡಬೇಕು. ಅದೇ ರೀತಿ SV Kondguli and associates ಮತ್ತು ಉಸ್ಮಾನ್ ಆಲ್ಗೂರ್ ಅಂಡ್ ಟೀಮ್, ಇವರೆಲ್ಲರೂ ಬೇಗ ಬೇಗನೆ ಬಂದು ನಮ್ಮ ಪ್ರಧಾನ ನ್ಯಾಯಾಧೀಶರನ್ನ ಸನ್ಮಾನಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಸರ್, ನಾನು ಈಗಾಗಲೇ ಯಾರ ಹೆಸರನ್ನು ಕರೆದಿದ್ದೀನಿ, ಅವರು ದಯಮಾಡಿ ವೇದಿಕೆಯ ಮುಂಭಾಗಕ್ಕೆ. ಅಧ್ಯಕ್ಷರಾದ ಶಶಿಕಾಂತ್ ಮಾಲಗತ್ತಿ ಸರ್ ಸಹ ಬಂದಿದ್ದಾರೆ. ಅವರು ಸಹ ಗೌರವಾನ್ವಿತರನ್ನ ಗೌರವಿಸಬೇಕಾಗಿ ವಿನಂತಿಸಿಕೊಳ್ತೇನೆ. Doctor DG Gannur, Forensic Science Department, BLD ಸಂಸ್ಥೆ, ಇವರು ಸಹ ಗೌರವಾನ್ವಿತರನ್ನ ಸನ್ಮಾನಿಸಬೇಕಂತ ವಿನಂತಿಸಿಕೊಳ್ತೇನೆ.
ನಮ್ಮ ಮಾಜಿ ಅಧ್ಯಕ್ಷರಾದಂತಹ ಶ್ರೀ IG Chakshetty.
Bluetooth ಕೊಡಿ.
ಇನ್ನ ಅವ್ರ ಮನಸ್ಸನ್ನ ಹೆಂಗ ಗೆದ್ದಿದಾರ ಅಂತಂದ್ರ, ಈಗ ಅಡ್ವೊಕೇಟ್ಸ್ ಗಳನ್ನು ಕೂಡ ಅವರ ಅನಿಸಿಕೆಗಳನ್ನು ಸ್ಕ್ರೀನ್ ಮೇಲೆ ಬಿಡ್ತಾ ಇದ್ವಿ.
ಮಾನ್ಯ ಶಿವಾಜಿ ನಲವಡೆಯವರು, ಜಿಲ್ಲಾ ನ್ಯಾಯಾಧೀಶರು ಮತ್ತು ಇತರ ಎಲ್ಲ ನ್ಯಾಯಾಧೀಶರ ಜೊತೆ ಅತ್ಯಂತ ಸೌಹಾರ್ದಯುತವಾಗಿ ಮತ್ತು ಒಳ್ಳೆಯ ಸಂಬಂಧವನ್ನು ಇಟ್ಟುಕೊಂಡು ಇಲ್ಲಿ ಕಾರ್ಯನಿರ್ವಹಿಸಿದ್ದು ನಮಗೆ ಬಹಳ ಸಂತೋಷವನ್ನುಂಟು ಮಾಡಿದೆ. ಮತ್ತು ಸರ್ಕಾರಿ ಸೇವೆಯಲ್ಲಿದ್ದವರು ಒಂದು ವಯಸ್ಸು ಆದ್ರಿಂದ ಅಲ್ಲಿ ಅವರು ನಿವೃತ್ತಿಯಾಗುವುದು ಸಹಜ ಕ್ರಿಯೆ. ಆದರೆ ಅಲ್ಲಿ ಬಿಜಾಪುರದಲ್ಲಿ ಅವರು ಇರುವಷ್ಟು ದಿನ ಬಾರ್ ಮೆಂಬರ್ಗಳು ಮತ್ತು ಎಲ್ಲ ನ್ಯಾಯಾಲಯಗಳ ನ್ಯಾಯಾಧೀಶರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಕಾರ್ಯನಿರ್ವಹಿಸಿದ್ದು ನಮ್ಮೆಲ್ಲರ ಸ್ಮೃತಿ ಪತ್ರದಲ್ಲಿ ಯಾವಾಗಲೂ ಅಜರಾಮರವಾಗಿ ಉಳಿತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲು ಬಯಸುತ್ತೇನೆ.
ಮಾನ್ಯ ಪ್ರಧಾನ ಜಿಲ್ಲಾ ನ್ಯಾಯಾಧೀಶ ಶ್ರೀ ಶಿವಾಜಿ ನಲವಡೆ ಅವರು ನನ್ನ ಅಭಿನಂದನೆಗಳನ್ನು ಹೇಳುತ್ತೇನೆ. ಅದು ನಿವೃತ್ತಿ ಜೀವನ ಸರಿಯಾಗಿ ಆಗಲೆಂದು ನಾನು ಬಯಸುತ್ತೇನೆ.
ಎಲ್ಲರಿಗೆ ವಂದನೆಗಳು. ನಾಳೆಯಿಂದ ನಿವೃತ್ತರಾಗುತ್ತಿರುವ ಗೌರವಾನ್ವಿತ ಸನ್ಮಾನ್ಯ ಶ್ರೀ ಶಿವಾಜಿ ಅನಂತ್ ನಲ್ವಡೆ ಸಾಹೇಬರು ನಾ ಕಂಡಂತೆ ಬಹಳ ಸರಳ ಹಾಗೂ ಶಾಂತ ಸ್ವಭಾವದವರು ಮತ್ತು ಯಾವಾಗಲೂ ಕರ್ತವ್ಯನಿಷ್ಠರಾಗಿರುವ ಅವರು 27 ವರ್ಷಗಳ ಸೇವೆ ಸಲ್ಲಿಸಿ ತಮ್ಮ ಆಧ್ಯಾತ್ಮಿಕ ರೀತಿಯಿಂದ ನ್ಯಾಯದಾನವನ್ನು ಕೊಟ್ಟಂತಹ ನಿಷ್ಠುರ ಹಾಗೂ ಪ್ರಾಮಾಣಿಕ ವ್ಯಕ್ತಿ. ಅವರ ನಿವೃತ್ತಿ ಜೀವನ ಸುಖಕರವಾಗಲೆಂದು ನಾವು ಆಶಿಸಿ ದೇವರು ಅವರಿಗೆ ಒಳ್ಳೆಯ ಒಂದು ಸುಖ, ಶಾಂತಿ, ನೆಮ್ಮದಿ ಕೊಡಲಿ.
ಹಲೋ ಸರ್, ಸನ್ಮಾನ ಮಾಡಿದವ್ರು ಹಾಗೆ ಕೆಳಗಡೆ ದಯಮಾಡಿ ಆ ರೈಟ್ ಸೈಡ್ ಮಂಟಪದ ಕಡೆ ಬಂದ್ಬಿಡ್ರಿ.
ಎಲ್ಲ ನ್ಯಾಯಾಧೀಶರಿಗೆ ಹಾಗೂ ವಕೀಲ ಮಿತ್ರರಿಗೆ ಮತ್ತು ಮಹಿಳಾ ನ್ಯಾಯವಾದಿಗಳಿಗೆ ನಮಸ್ಕಾರಗಳು. ಈ ದಿವಸ ನಮ್ಮ ಬಿಜಾಪುರ ಜಿಲ್ಲೆಯ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶ ವಿಚಾರವನ್ನು ನಾವು ತಿಳ್ಕೊಳ್ಬೇಕು. ವಿಶೇಷವಾಗಿ ಕಳೆದ 27 ಅಥವಾ 28 ವರ್ಷಗಳಿಂದ ನಲ್ವಡೆ ಸಾಹೇಬರು ತಮ್ಮ ಒಂದು ನ್ಯಾಯಾಂಗ ಇಲಾಖೆಯಲ್ಲಿ ಸನ್ಮಾನ್ಯರು, ನಾವು ಎಲ್ಲ ಹಿರಿಯ ವಕೀಲರು ಅಧ್ಯಕ್ಷರೊಂದಿಗೆ ಯಾವುದೇ ವಿಷಯವನ್ನು ಚರ್ಚೆ ಮಾಡಲು ಅವರ ಹತ್ತಿರ ಹೋದಾಗ ಅವರು ಯಾವಾಗಲೂ ಕೂಡ ಒಂದು ಪಾಸಿಟಿವ್ ಥಿಂಕಿಂಗ್ದಲ್ಲಿ ಆ ವಿಷಯವನ್ನು ಗಣನೆಗೆ ತೆಗೆದುಕೊಂಡು ಅದನ್ನು ಸುದೀರ್ಘವಾಗಿ ಪರಿಗಣಿಸಿ ತತ್ಪರವಾಗಿ ಆವಾಗ ಸಂಬಂಧಪಟ್ಟ ಅಧಿಕಾರಿಗಳನ್ನು ಕರೆದು ಅದಕ್ಕೆ ಒಂದು ಪರಿಹಾರವನ್ನು ಕೂಡ ಕಂಡುಕೊಳ್ಳುವುದರಲ್ಲಿ ಅವರು ಬಹಳ ಚತುರರು. ಈ ಎಲ್ಲ ವಿಷಯಗಳನ್ನು ಮೂಲಾಗಿ ಅವರು ಒಂದು ಒಳ್ಳೆಯ ನ್ಯಾಯಾಧೀಶರಾಗಿ ಸೇವೆಯನ್ನು ಸಲ್ಲಿಸಿ ಹೋಗ್ತಾರೆ. ಈ ಮುಂಬರುವ ದಿನಗಳಲ್ಲಿ ಅವರ ವಿಶ್ರಾಂತಿ.
I had the good opportunity to work before him as a special public prosecutor, Karnataka Lokayukta, for the last 3 years. The way he controlled the court, he treated the lawyers, he treated the special public prosecutors, and same way, the way he took exceptional objection to the misbehavior of some accused and even some police officers.
ಅದೇ ರೀತಿ SV Kondaguli and Associates ಸನ್ಮಾನವನ್ನು ಮಾಡಬೇಕು. ಅದೇ ರೀತಿ Basavana ಬಾಗೇವಾಡಿಯಿಂದ ಬಂದಂತಹ ಅಧ್ಯಕ್ಷರು, ಬಾರ್ ಅಸೋಸಿಯೇಷನ್ ಅಧ್ಯಕ್ಷರಾದ H S Guratti sir ಅವರು ಸಹ ಸನ್ಮಾನವನ್ನ ಮಾಡಬೇಕಂತ ವಿನಂತಿಸಿಕೊಳ್ತೇನೆ.
Even memorable experience for me. I have worked under cherish in my life. It was really great working before him. He was equally strict in his control of the court proceedings, and I have seen something extraordinary qualities in him, and he really this tenure of Sri Nalwade Sahib will remember for years.
Misale sir ಮತ್ತು ಮೇಡಮ್ ಬಂದು ಸನ್ಮಾನವನ್ನ ನೆರವೇರಿಸಬೇಕಂತ ವಿನಂತಿಸಿಕೊಳ್ತೇನೆ.
Friend also in City. So, he is thorough gentleman, and we expect his service till today in other aspects also. After retirement also, I am expecting his service from judiciary, any other department.
So at this juncture, I pray.
ನಿಮ್ಮ ಮುಂದೆ ವಕಾಲತ್ತು ಮಾಡಿದ್ದು ಒಂದು ಎರಡು ಮೂರು ಕೇಸ್ಗಳಲ್ಲಿ ಮಾತ್ರ. ಆದರೆ ತಾವು ಲೋಕ ಅದಾಲತ್ ಸಲುವಾಗಿ ಸಭೆಗಳನ್ನು ಕರೀತಾ ಇದ್ರಿ. ಎಲ್ಲ ಸಭೆಗಳನ್ನು ತಪ್ಪದೇ ನಾನು ಭಾಗವಹಿಸಿದ್ದೀನಿ. ಆವಾಗ ನಿಮ್ಮ ಸ್ಪೀಚ್ ಕೇಳಿದ್ದೀನಿ. ಆ ಸ್ಪೀಚ್ ಕೇಳಿದ್ದೀನಿ ಅಷ್ಟೇ ಅಲ್ಲದೆ ಒಂದು 15 ಜನ ನನ್ನ ಧರ್ಮಪತ್ನಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲ ರೀ, ನಾನೇ ನಿಮ್ಮ ಧರ್ಮಪತ್ನಿ. ಇಲ್ಲ, ನಿಮ್ಮ ಧರ್ಮಪತ್ನಿ ಭಾಳ
ಇನ್ನು ಯಾರಾದರೂ ವಕೀಲರು ಸನ್ಮಾನ ಮಾಡೋರಿದ್ರೆ ಬೇಗ ಬೇಗನೆ ಬಂದು ಸನ್ಮಾನವನ್ನ ನೆರವೇರಿಸಿ.
ಪುನಃ ಮತ್ತೆ ಭೇಟಿ
ಈ ಹೇಗೆ ಸಲ್ಲಿಸಿದಾರೆ ಅಂತಂದ್ರೆ, ಒಂದೇ ಮಾತಿನಲ್ಲಿ ಹೇಳ್ಬೇಕಾದ್ರೆ, ಹೆಚ್ಚಿರ್ಬೋದು, ಕಡಿಮೆ ಇರ್ಬೋದು, ಆದ್ರೆ ತಾವು ಮಾಡಿದ್ದು.
Shri Shivaji Nalawade, District and Session Judge ಇವರು.